Good morning. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊತೀಯನಲ್ಲ? ಸಂಡೇ ಅಂತೇಳಿ ಏಳುವರೆಗೆ ಎದ್ದಿದ್ದೀವಿ. ಎದ್ದು ಹಾಲು ಬಿಸಿ ಮಾಡ್ಕೊಡ್ತೀನಿ ಕುಡಿ ಅಂತ. ಮಲ್ಕೊತೀಯಾ? ಫ್ಯಾನ್ ಹಾಕ್ಬೇಕಾ? ಹ್ಞೂ, ಸ್ವಲ್ಪ ಹೊತ್ತು ಮಲ್ಕೊ, ಆಮೇಲೆ ಬರ್ತೀನಿ. ಎದ್ದು ಟೀ ಕುಡಿದು ಅವ್ರ ಪಪ್ಪ ನೀರು ಬಿಟ್ಟಾನ ಟ್ಯಾಂಕಿ ಹತ್ರ ಅಂತ ನೋಡ್ಕೊಂಬರಕ್ಕೆ ಹೋಗೈತಿ. ಇವನು ಅಲ್ಲೇ ಅವ್ರ ಮನೆಗೆ ಹೋಗ್ಬೇಕಂತೆ. ಫೋನ್ ಹಚ್ಚಿ ಹೇಳ್ತೀನಿ ಹೋಗು.
ಹ್ಮ್
ಥಂಡಿ ಐತಿ, ಕಿವಿ ಮುಚ್ಚಿಲ್ಲ, ಏನಿಲ್ಲ. ಟು ಹೆಂಗೆ
ಹಿಂಗ್ ಮುಚ್ಕೊಂಡು ಹೋಗ್ತೀನಿ ಸುಮ್ಮನೆ. ಹಿಂಗೆ.
ಹುಷಾರಾಗಿ ಹೋಗ, ನಾಯಿ ಇರ್ತಾವ ನೋಡು ಮತ್ತೆ.
ಅಮ್ಮ.
ಒಳಗಿರು, ಹೊರಗಾಡ್ಬೇಡ. ಟೊಮೆಟೊ ಗೊಜ್ಜಿತ್ತು, ಟೊಮೆಟೊ ಗೊಜ್ಜು ರೈಸು ಬಿಸಿ ಅನ್ನ ಮಾಡಿ ಕಲಸಿದ್ದೀನಿ. ಇಲ್ಲಿ ಚಿಕನ್ ಕರಿತಾ ಇದ್ದೀನಿ, ಚಿಕನ್ ಫ್ರೈ ನೆಗೆಟ್ಸ್ ಕಂಪ್ನಿಯಿಂದ ತಂದಿದ್ರು ಇವರು. ಸೊ ಬರೀ ಚಿತ್ರಾನ್ನ ಟೊಮೆಟೊ ಗೊಜ್ಜು ಕಲಸಿರೋದು, ಟೊಮೆಟೊ ಬಾತ್ ಥರನೇ ಇರತ್ತದು. ತಿನ್ನೋಕ್ಕೆ ಬರೀ ಅಷ್ಟೇ ಅಂದರೆ ಸರಿ ಹೋಗಲ್ಲ ಅಂತೇಳ್ಬಿಟ್ಟು ನೆಂಚ್ಕೊಳಕ್ಕಿರಲಿ ಅಂತೇಳಿ ಚಿಕನ್ ನೆಗೆಟ್ಸ್ ಕರಿತಾ ಇದ್ದೀನಿ. ಬೋರ್ ನೀರು ಬಿಟ್ಟಿದ್ದ, ನೀರು ಹಿಡಿತಾ ಇದ್ದೀವಿ ನಾವು. ಇಷ್ಟಾಗಿದೆ ಸಂಪು. ಸಂಡೇ ಸಂಡೇ ಬೋರ್ ನೀರು ಬಿಟ್ಬಿಟ್ರೆ ಆರಾಮ್ ನಮಗೆ ಹಿಡಿಯೋಕ್ಕೆ, ಮೋಟ್ರ್ ಹಚ್ಚಿ ಹಿಡಿತಿದ್ವಿ. ಇವರಿಗೆ ತಿಂಡಿ ತಿಂದು ಪಾತ್ರೆ ಎಲ್ಲ ತೊಳೆದಾಯ್ತು. ಏನೂ ಕೆಲಸ ಇಲ್ಲ, ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೆ. ವಿಹಾನ್ ಆಟ ಆಡೋಕೆ ಹೋಗಿದ್ದೆ. ಎಲ್ಲದನು ವಿಹಾನ್ ಬನ್ನ ತಿಂಡಿ ತಿಂದು ಹೋಗನ್ ತಡಿಯಪ್ಪ, ಯಾಕೆ ಹಂಗೆ ಮಾಡ್ತೀಯ?
ಅಪ್ಪಿ ಅಪ್ಪಿ ಇಂಥದ್ದು ಹಾಕಂತಾನ.
ಏನು? ಓ ಮಸ್ತ್ ಕಾಣ್ತಿದೆ, ಮಸ್ತ್ ಐತೆ ನೋಡು. ಏನು ಶೂನಾ, ಜರ್ಕಿನಾ, ಪ್ಯಾಂಟಾ?
Pant shirt.
ಹ್ಞೂ ಮಸ್ತ್ ಐತೆ ನೋಡು.
Football, cricket.
ಏಕ್
ದೇख बा, बोल बा, पापा क्या क्या पूछ रही हूँ अंदे सुन.
ಕ್ಯಾಪ?
ಏಕ್
ಹ್ಮ್
ಏಕ್ ಏಕ ದಾಲೇಕ
वो होना की पूछ रही हैं.
ಹ್ಮ್
ದಾಲೆ ಕಾಂಜ.
ಎಲ್ಲಿಂದ ಪೈಪ್ ಹಚ್ಚಿವ್ ನೋಡ್ರಿ, ಅಲ್ಲೈತೆ ಲಾಸ್ಟಿಗೆ ಟ್ಯಾಂಕ್, ಅಲ್ಲಿಂದ ಪೈಪ್ ಹಚ್ಚಿ ಹೊಡಿತಿದ್ದೀವಿ. ನಮಗೆ ಒಂದು ಸರಿ ನೀರು ಸಂಪು ಸಿಂಟ್ಯಾಕ್ಸ್ ಎಲ್ಲ ಫುಲ್ ಮಾಡಿದ್ರೆ ಆರಾಮಾಗಿ ಒಂದು ಹತ್ತು ದಿನ ತನಕ ಬರುತ್ತೆ. ಏನು ಮಾಡ್ತಿದ್ಯಾ? ಏನದು?
ಉಗುರು.
ಎಲ್ಲಿ
ಉಗುರು ಕಿತ್ಕೊಂಡೆ.
ಉಗುರು ಕಿತ್ಕೊಂಡ್ಯಾ? ಈಗ ಮತ್ತೆ ಅಟ್ಯಾಚ್ ಮಾಡ್ತಿದ್ಯಾ? ಎಲ್ಲಿ ತೋರ್ಸಪ್ಪ.
ನೋಡಿ.
ಎಷ್ಟು ಉಗ್ರು ಬಿಟ್ಟೆ ನೋಡ್ರಿ ಅವ್ನು. ಜಸ್ಟ್ ತಿಂಡಿ ಆಯಿತು. ಸಂಪ್ ಇಷ್ಟು ತುಂಬಿದೆ. ಆ ಕಟ್ಟೆ ಇದೆಯಲ್ಲ, ಆ ಕಟ್ಟೆಗಿಂತ ಮೇಲ್ ಬಂದರೆ ನಮಗೆ ಹೆಚ್ಚು ಕಮ್ಮಿ ಒಂದು ಹತ್ತು ದಿನ ತನಕ ನೀರಿನ ತೊಂದರೆ ಇರಲ್ಲ. ಇದಾದಮೇಲೆ ಒಂದು ಸಿಂಟ್ಯಾಕ್ಸ್ ತುಂಬಿಸ್ಕೊಂಡ್ಬಿಟ್ರೆ ನೆಕ್ಸ್ಟು ಸಂಡೇ ತನಕನೂ ನಮಗೆ ನೀರಿಂದು ಟೆನ್ಷನ್ ಇರೋದಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದಾರೆ ಅವರು ಆಚೆ ಮಾತಾಡ್ಕೊತ.
हम्म
वो वेस्टेज हुआ हम ना यूज करते नहीं क्या नहीं हो।
वो तो वेस्ट हुआ तुमने।
हाँ, उधर से बाथरूम वॉश किया रहते तो भी
ಹೋಸಾ ಏ
अब वहाँ वॉशरूम टॉयलेट है तुम्हारा भी, बाहर भी टॉयलेट है, ये क्लोज कर रहे तो होता था तुम्हें।
चलता था। हम्म, वो हम्म
ನೋಡ್ರಿ, ನಮ್ಮ ಮನೆಗೆ ತಿಂಡಿ ಮುಗಿಸ್ಕೊಂಡು ಮತ್ತೆ ರೇಷೋರ್ ಮನೆಗೆ ಮತ್ತೆ ತಿಂಡಿ ತಿಂದ್ವಿ.
ये तीन
ಅವಲಕ್ಕಿ ಮಾಡಿದ್ಲಾ, ಕರೆದ್ಲು ನಮಗೆ.
ये किचन छोटा करे।
किचन भी ऐसा चूल्हा भी है, ऐसा करना
हाँ, मैं अपना चाहिए था समझा था।
नहीं।
ಹ್ಞೂ ಹ್ಞೂ ಬಡಾ ಹೇ ಕಿಚನ್.
और
ये डाइनिंग
ಏ ಏ ಡೈನಿಂಗ್
ये नमाज
करने
ಟೇಬಲ್
डाइनिंग।
करें टेबल वाला आना सर करें, ये नमाज पढ़ रही।
ಡೈನಿಂಗ್ ಟೇಬಲ್ ಇಟ್ಟರೆ ಇಲ್ಲಿ ಊಟ ಮಾಡೋಕ್ಕೆ. ಹೋಮ್ ಟೂರ್ ಮಾಡ್ಬೇಕು, ಸಪ್ರೇಟಾಗಿ ಮಾಡ್ತೀನಿ ಹೋಮ್ ಟೂರ್.
खेलती नहीं क्या भी नहीं लेकर रख ली खेत वहाँ लंबी
ये ಹೆಂಗ್ ಗೊತ್ತಾ ನೀನು? ಫೈನಲಿ we C
वो ना पैकी ಏನು.
ಯಾಕೆ ಏನಾತು? ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬರೀ ಅಡ್ಡಾಡೋದು ಅಷ್ಟೇ ಕೆಲಸ.
आंटी स्कूटी बाइक है खींचे कि नहीं?
ನೈ ದೂಸರಾ ದೂಸರಾ ಸ್ಕೂಟಿ. ಹಾಂ, ಟಿ ವಿ ಎಸ್ ಕಚ್ ದೋ ಬಿ ಏಕಿಚ್ ಟಿ ವಿ ಎಸ್ ಕಚ್.
नहीं दो खींचे मारो भी ऐसे थे।
ನೀರು ತುಂಬ್ತಾ?
ಒನ್ಸ್ ಫುಲ್ ಆನ್ ಮಾಡ್ತೀನಿ.
ಪೂರ ತುಂಬಿಡ್ಲಿ ಅಂತನಾ? ಇಷ್ಟೊತ್ತಿಗೆ ತುಂಬೆ ಹೋಗೋದು ಮೋಟ್ರ್ ಆನ್ ಮಾಡಿದ್ದಿದ್ರೆ.
ಹಾ
ನೀವು ಬರೋಕರ ಆನ್ ಮಾಡಿ ಬರ್ಬೇಕಾ?
ಹಾ ತುಂಬಿದ್ರೆ ಮಾಡ್ಕೆ.
ಅದು ಕಷ್ಟನೇ ಬಿಡ್ರಿ.
ಹಾ, ಟ್ಯಾಂಕ್ ತುಂಬೈತೆ ನೋಡಪ್ಪ ಈಗ.
ಯಾವ ಟ್ಯಾಂಕು?
ಅಲ್ಲಿದೆ.
ಎಲ್ಲಿ ಎಷ್ಟು ಸ್ಪೀಡ್ ಬರ್ತೈತಿ?
ಫುಲ್ ಸ್ಪೀಡ್ ಬರ್ತದೆ.
ಹಾಂ, ಭಾರಿ ಬರ್ತೈತಿ ನೋಡ್ರಿ ಸ್ಪೀಡ್. ನಮಗೇನಿಲ್ಲ ಒಂದು ಸಂಪು.
ಯಾಪಿ ರೇಷ್ಮರ್ ಮನೆಗಿಂತ ಸಣ್ಣ ಸ್ಪನರ್ ಐತನ ಇರ್ಬೇಕಪ್ಪಿ ಅವ್ರ ಮನೆಗೆ.
ಹಾಂ ಐತಿ,
ತಾಂಬ ಹೋಗಿದ್ರದ.
ಹೇಳ್ತೀನಿ ತಡಿ ಫೋನ್ ಹಚ್ಚರಿ ಯಶುಗೆ. ಇಲ್ಲಿ ನೋಡ್ರಿ, ಮೋಟ್ರ್ ಪೈಪ್ನಾಗ ಇಷ್ಟು ಕಲ್ಲು ಸಿಕ್ಕಂಡೈತಿ, ಹಂಗಾಗಿ ಅದಕ್ಕೆ ನೀರು ಬರ್ತಿರ್ಲಿಲ್ಲ. ಕರೆಂಟು ಸುಮ್ಮನೆ ಉರ್ದೇ ಉರಿತದ ಕರೆಂಟಲ್ಲ.
ಹ್ಮ್
ಅದು ಫಿಲ್ಟ್ರ್ ಬೇರೆ ಅಲ್ಲೇ ಅಲ್ಲೇ ಸಿಗಾಕೊಂಡಿತ್ತೇನಲ್ಲ ಅದು. ಅಲ್ಲಿ ಕೊಡ್ರಿ ಇಲ್ಲಿ ಅದು.
ಹ್ಮ್
ಇಲ್ಲಿ ಇಲ್ಲಂತೂ ಒಂದು ನಾಲ್ಕು ಕಡೆ ಸಿಗಾಕೊಂಡ್ರೆ ಮುಗ್ದೋಯ್ತು ಕತೆ. ನೀರು ಇನ್ನೆಲ್ಲಿಂದ ಬರ್ಬೇಕಪ್ಪ? ನಾ ಅದೇ ನೋಡ್ತೀನಿ, ಫೋರ್ಸ್ ಅಷ್ಟು ಫೋರ್ಸಲ್ಲಿ ಮೋಟ್ರ್ ಹಚ್ಚಿ ಹೇಳಿದ್ರು ನೀರು ಯಾಕೆ ಬರ್ತಿಲ್ಲ ಅಂತೇಳಿ.
ಹ್ಮ್
ಅದೊಂದೇ ಕಡೆನಾ? ಈ ಕಡೆ ಸಿಗಾಕೊಂಡಿರಲ್ಲ, ಇಲ್ಲಿ ಇಲ್ಲಿ ಮಾತ್ರನೇ ಸಿಗಾಕೊಂಡಿರೋದು ಇದು.
ಅಲ್ಲಿರಲ್ಲ, ಅದಷ್ಟೇ.
ಈ ಕಡೆ ಫಿಲ್ಟ್ರ್ ಇರತ್ತಾ?
ಇದು ಇದು ಇದು
ಇದಿರತ್ತೆ ಈ ಕಡೆ. ಇವಾಗ ಇವಾಗಿಂದ ಸ್ಪೀಡ್ ಬರತ್ತೆ ನೀರು.
ಹಾಕ್ತೀನಿ ತಡಿ, ಮೋಟ್ರ್ ಹಿಡ್ಕೊ.
ಅವತ್ತೇ ಪಾಪ ಅಂದ್ರಿ ಬಿಡ್ರಿ ನೀವು, ಇದು ತೆಗೆದು ನೋಡೋಣ ಯಾಕೋ ನೀರು ಬರ್ತಿಲ್ಲ, ಇದ್ರದ್ದೇ ಫಾಲ್ಟ್ ಇರತ್ತೆ ಅಂತ ಅಂದ್ರಿ ನೀವು. ಸ್ಪಾನರ್ ಇರಲಿಲ್ಲ ಅಂತೇಳಿ ನಾವು ತೆಗೆದು ನೋಡಲಿಲ್ಲ. ಅವ್ರದ್ದು ಮೋಸ್ಟ್ಲಿ ಹಂಗೆ ಆಗಿರುತ್ತೆ ಪಿ ಮಾಸ್ತರಿಂದ.
ಯಾವುದು ಬಿಸ್ತೀನಿ ತಡಿ ಹೋಗಿ.
ಅದಕ್ಕೆ ಮೋಟ್ರ್ ಇದು ಹಚ್ಚಿರಲ್ಲ, ನೀರು ಬರ್ತಿರಲ್ಲ ಅದು. ಅವ್ರದ್ದು ಇದೇ ಮೋಟ್ರೇನಲ್ಲ, one H P.
ಹ್ಮ್.
Motor on ಮಾಡ್ದೇನೆ ಎಷ್ಟು ಸ್ಪೀಡ್ ಬರ್ತೈತಿ ಅಂದರೆ ಟ್ಯಾಂಕಿ ತುಂಬೈತಲ್ಲ ಅಲ್ಲಿ, ಅದಕ್ಕೆ ಬರ್ತೈತದು. ಒಂದು ಟ್ಯಾಂಕಿ ಪೂರ್ತಿ ನಮ್ಮ ಎರಡು ಮನೆಗೆ ಸಾಕಾಗತ್ತೇನೋ ನೀರು, ಏನೇನ್ರಿ? ನಮ್ಮ ಇವಾಗ ವಿಹಾನ ಬಸ್ ಕಟ್ ಮಾಡಿಸ್ಕೊಂಬರ್ತಾನೆ, ಹೇರ್ ಕಟ್. ಯಾವುದಪ್ಪ? ಹಾಂ, ಲಾರಿ ಕಟ್ಟ? ನಡಿ ಜಲ್ದಿ ನಡಿ, ಹೇರ್ ಕಟ್ ಮಾಡಿಸಿ ಸ್ನಾನ ಮಾಡಿ ರೆಡಿ ಮಾಡ್ತೀನಿ. ಹ್ಞೂ, ಆಶೆ ಮಾಡ್ಬೇಕಾ? ಹ್ಞೂ, ಮುದ್ದು ಮರಿ ನಡಿ, ಹೋಗೋಗು, ಹತ್ತಿಸ್ಕೊಂಡು ಹೋಗ್ರಿ ಜಲ್ದಿ. ಅವ್ನು ಹಂಗೆ ಆಟ ಮಾಡ್ತಿರ್ತಾನೆ. ಹೇರ್ ಕಟ್ ಮಾಡಿಸ್ಕೊಂಬರ್ರಿ ಜಲ್ದಿ, ಎರಡು ನಿಮಿಷದಾಗ ಬರ್ಬೇಕು. ನನ್ನ ಮುದ್ದು ಅಲ್ಲ ನೀನು, ಹೋಗು, ಬಾಯ್. ಎಲ್ಲ ಕೊಡಿಸ್ತತ್ ಲೇಸ್ ಅಂತ ಕೊಡಿಸ್ರಿ ಅವನಿಗೆ. ಬಾಯ್. ನೀರು ಫುಲ್ ತುಂಬಿತು, ಸಿಂಟ್ಯಾಕ್ಸ್ ಎಲ್ಲ ತುಂಬಿತು, ಇಲ್ಲೂ ಎಲ್ಲ ತುಂಬಿಸ್ದೆ. ಈಗ ಪೈಪ್ ಮಡಚಿಟ್ಟು ಇನ್ನೊಂದು ರೌಂಡ್ ಬಟ್ಟೆ ಒಗೆಯೋದಿತ್ತು. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದೆ, ಕರೆಂಟ್ ಹೋಯ್ತು. ಸೊ ಇನ್ನೊಂದು ರೌಂಡ್ ಬಟ್ಟೆ ಒಗೆದಾದ್ಮೇಲೆ ಮುಗೀತು. ಕಸ ಗುಡಿಸಿ ನೆಲ ಒರೆಸಿ ಅನ್ನ ಸಾರೆಲ್ಲ ಐತೆ. ಸೊ ಸಂಪೂನು ಫುಲ್ ತುಂಬಿತು. ನೆಕ್ಸ್ಟ್ ಅವ್ರು ಬರೋಷ್ಟೊತ್ತಿಗೆ ಸಂಜೆ ಅಡುಗೆ ಮಾಡಬೇಕು. ನಮ್ಮ ಹೆಣ್ಮಕ್ಳಿಗೆ ಮನೇಲಿ ಯಾರಾದರೂ ಇದ್ದರೆ ಕೆಲಸನೇ ಸಾಗಲ್ಲ. ಇವ್ರು ಕಟಿಂಗಿಗೆ ಕರ್ಕೊಂಡೋದ್ರು ವಿಹಾನಿಗೆ. ಎಷ್ಟು ಬೇಗ ಕೆಲಸ ಮುಗೀತು ಅಂತಂದರೆ ಅರ್ಧ ಗಂಟೇಲಿ ನೀರೆಲ್ಲ ಹಿಡಿದು ಕಸ ಗುಡಿಸಿ ನೆಲ ಒರೆಸಿ ಮನೆ ಪೂರ್ತಿ ಕ್ಲೀನ್ ಆಯಿತು. ಈಗ ಬಟ್ಟೆ ಮಡ್ಚೋದು ಒಂದೇ, ಇಷ್ಟು ಬಟ್ಟೆ ಇದೆ, ಇದಿಷ್ಟು ಬಟ್ಟೆ ಮಡಚಿಡ್ಬೇಕು ಅವ್ರು ಬರೋಷ್ಟೊತ್ತಿಗೆ ಒಗ್ದಿರೋದು. ಮನೆಯೆಲ್ಲ ಕ್ಲೀನ್ ಆಯಿತು, ಕಸ ಗುಡಿಸಿ ನೆಲ ಒರೆಸಿ ಅಡುಗೆ ಅಂತೂ ಇದೆ. ಸೊ ಪಾತ್ರೆನೂ ತೊಳೆದಾಕ್ದೆ, ನೀರೆಲ್ಲ ತುಂಬಾಯಿತು. ಕೆಲವೊಂದು ಸರಿ ಏನಾಗುತ್ತೆ, ಸಂಡೇ ನೀರು ಸಿಕ್ಕಿದಾಗ ಕೆಲಸನೂ ಬೇಗ ಆಗುತ್ತೆ. ಆಮೇಲೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಕೆಲಸ ಮುಗಿಸ್ಕೊಂಡು ಆರಾಮಾಗಿ ರೆಸ್ಟ್ ತೊಗೋಬೋದು. ಇದು ನೋಡ್ರಿ, ಟೂ ಹಂಡ್ರೆಡ್ ಫೀಟ್ ಪೈಪ್. ಅಲ್ಲಿ ಲಾಸ್ಟಿಗೆ ಟ್ಯಾಂಕ್ ತೋರಿಸಿದ್ನಲ್ಲ, ಆ ಟಾ ಅಲ್ಲಿ ಅಲ್ಲಿಂದ ನೀರು ಹಚ್ತೀವಿ ನಾವು. ಈಗ ವಿಹಾನ್ ಬಂದಮೇಲೆ ಕಟಿಂಗ್ ಮಾಡಿಸ್ಕೊಂಡು ಸ್ನಾನ ಮಾಡಿ ಅವನಿಗೆ ಸ್ನಾನ ಮಾಡಿಸಿ ಮತ್ತು ಅವನಿಗೆ ಹೋಳಿಗೆ ಬೇಕಂತೆ, ಕಟ್ಟಿನ ಸಾರು ಹೋಳಿಗೆ ಮಾಡಬೇಕು. ಈಗ ಟೈಮ್ ಬಂದುಬಿಟ್ಟು ಒಂದು ಗಂಟೆ ಆಗಿದೆ. ಹೊಟ್ಟೆ ಹಸಿತಾ ಇದೆ, ಅನ್ನ ಇದೆ, ಸಾರು ಇದೆ. ಸೊ ನೋಡ್ಬೇಕು, ಈವ್ನಿಂಗ್ ಅಷ್ಟೊತ್ತಿಗೆ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನಿನ್ನೆ ಕಾಳು ಮತ್ತು ಡ್ರೈ ಫ್ರೂಟ್ಸ್ ಇಟ್ಟಿದ್ದೆ, ಅವನು ಎಷ್ಟಾಗತ್ತೆ ಅಷ್ಟು ತಿನ್ನು, ಉಳ್ದಿದ್ದಿಡು ಅಂತೇಳಿ. ಆಟ ಆಡೋ ಭರದಲ್ಲಿ ಅವನು ಎಷ್ಟು ತಿಂದಿದ್ದಾನೋ ಎಷ್ಟು ಬಿಟ್ಟಿದ್ದಾನೋ ನೋಡ್ಬೇಕು. ಈಗ ಬರೀ ಆಟನೇ ಅವನದು, ಏನೂ ತಿನ್ನಲ್ಲ. ಅದೇ ಒಂದು ಬೇಜಾರು ನನಗೆ. ನೋಡ್ರಿ ಇಲ್ಲಿ ಡ್ರೈ ಫ್ರೂಟ್ಸು ಕಾಳು ಇಟ್ಟಿದ್ರೆ ಏನೇನು ತಿಂದಿಲ್ಲ, ಅಷ್ಟು ಹಂಗೆ ವಾಪಸ್ ತಂದಿದ್ದಾನೆ. ಹಾಂ, ಇದು ಇದಾಗತ್ತೆ ಅವನಿಗೆ. ಗಂಡು ಮಕ್ಕಳಿಗೆ ಈ ಆಟಾಡೋ ಒಂದು ಹುಚ್ಚಿರುತ್ತಲ್ಲ. ಎಷ್ಟು ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ, ಎಷ್ಟು ಕಾಳು ಇಟ್ಟಿದ್ದೀನಿ, ನೆನೆಸಿರೋ ಕಾಳು ಏನೂ ತಿಂದಿಲ್ಲ, ಎಲ್ಲ ವಾಪಸ್ ತಂದಿದ್ದಾನೆ. ಬರಲಿ ಮನೆಗೆ ಅವನು, ವಿಚಾರಿಸ್ಕೊತೀನಿ ನಾನು ನನ್ನ ಮಗನ. ತಿನ್ನೋಕ್ಕೇನು ಅಂತೇಳಿ ಯಾರಾದರೂ ನೋಡಿದ್ರೆ ಎಷ್ಟು ತೆಳ್ಳಗಿದ್ದಾನೆ ಇವನು, ತಿನ್ನೋಕೆ ಆಗ್ತಾರೋ ಇಲ್ಲೋ ಇವನಿಗೆ ಅಂತೇಳಿ ಬೈತಾರೆ. ಹಾಂ, ಬಾಕ್ಸಿಗೆ ಹಾಕಿ ಕಳ್ಸಿದ್ರೆ ಈ ಕತೆ. ಕರೆಕ್ಟಾಗಿ ಸ್ಕೂಲಿದ್ದರೆ ಮಾತ್ರ ಅಲ್ಲಿ ಟೀಚರ್ ಬೈದು ತಿನ್ನಿಸ್ತಾರಲ್ಲ. ನಿನ್ನೆ ಸ್ಕೂಲ್ ಇರಲಿಲ್ಲ, ನಾವೆಲ್ಲ ಮೀಟಿಂಗಲ್ಲಿದ್ವಿ, ಇವನೊಬ್ಬನೇ ಇದ್ದ ಆಟ ಆಡ್ಕೊತ, ಹಾಗಾಗಿ ತಿನ್ನಲಿಲ್ಲ, ಉಳಿಸ್ಕೊಂಬಂದಿದ್ದಾನೆ. ನಾನು ನಿನ್ನೆ ನೈಟೂ ಬ್ಯುಸಿ ಆಗಿಬಿಟ್ಟಿದ್ದೆ, ನೋಡೋಕ್ಕಾಗಿಲ್ಲ. ಈಗ ಬರಲಿ, ಬಂದಮೇಲೆ ಇದು ಅಷ್ಟು ತಿನ್ನಿಸ್ತೀನಿ, ಅಷ್ಟು ಖಾಲಿ ಮಾಡ್ಬೇಕು, ಇಲ್ದಿದ್ರೆ ಐತೆ ಅವನಿಗೆ ಗ್ರಾಚಾರನೇ ಬಿಡಿಸೋದು. ಚಿಕನ್ ಗಿಜಾರ್ಡ್ ಇತ್ತು, ಒಂದು ಅರ್ಧ ಕೆ ಜಿಯಷ್ಟು ಕಟ್ ಮಾಡಿ ವಾಶ್ ಮಾಡಿಟ್ಟಿದ್ದೀನಿ. ಇದನ್ನು ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಹಾಕಿ ಜಸ್ಟ್ ಹಾಗೆ ಡ್ರೈ ಮಾಡಬೇಕು ಅಂತ ಹೇಳಿದ್ರು. ಸೊ ಕುಕ್ಕರಲ್ಲಿ ಒಂದು ನಾಲ್ಕು ವಿಶಿಲ್ ಮಾಡಿ ಡ್ರೈ ಮಾಡ್ತೀನಿ. ಅನ್ನ, ಸಾರು, ರೊಟ್ಟಿ ಎಲ್ಲ ಇರೋದ್ರಿಂದ ಸೊ ಮಧ್ಯಾಹ್ನಕ್ಕೆ ಟೆನ್ಷನ್ ಇಲ್ಲ ಅಡುಗೆಗೆ. ಒಂದೆರಡು ರೊಟ್ಟಿ ಇದೆ ಸಾಕು. ಸೊ ರೊಟ್ಟಿ, ಅನ್ನ, ಸಾರು, ಚಿಕನ್ ಗಿಜಾರ್ಡ್ ಇವತ್ತಿನ ಮಧ್ಯಾಹ್ನದ ಊಟ. ಇನ್ನೂ ಕಟಿಂಗ್ ಹೋದವ್ರು ಬರಲಿಲ್ಲ ಅವರು. ಸೊ ಅವ್ರು ಬರೋದ್ರೊಳಗೆ ಒಂದು ಸ್ವಲ್ಪ ಇದು ಫ್ರೈ ಮಾಡಿಟ್ಟರೆ ಬಂದ ತಕ್ಷಣ ಊಟ ಮಾಡ್ತಾರೆ. ಆಲ್ರೆಡಿ ಟೈಮ್ ಎರಡು ಗಂಟೆ ಆಗಿದೆ. ಅವ್ರು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಾಡಿಸೋದು
ಅವಾಗ ನೈಲೆ ಆಯೆ ಆನೆ ಬೋಲೆ ಬಾ ಆಯ್ತೆ ಗೋಶ್
ಊರಿಂದ ಬಡೆ ಬಾ ಬಡೆಮೆ ಬಂದಿದ್ರೆ ಅಷ್ಟು ತೆಗ್ದಾಕ ತೋರಿಸ್ತದ ನೋಡ್ರಿ ಅವನು, ಏನೇನು ತಂದೀನಿ ನಾನು ಅಂತ.
ಕೊಯ್ದಾರ ಅನ್ಸುತ್ತೆ.
ಹ್ಮ್ ಹೇಳಿ ಫೋನ್ ಹಚ್ಚಿದ್ ಬೆಳಿಗ್ಗೆ ಬಾ ಭಯ.
ತಗೊಂಡಿದ್ರು ಹೋಗಕ್.
ಊಟ ಮಾಡ್ರಿ, ಬೇ ಊಟ ಕೊಡೋದು.
ಮತ್ತೊಬ್ಬ ಕಾಳು ಗೋಸ್ ನಾಷ್ಟಾ ಮಾಡ್ಕಂಡ ಎಲ್ಲ ಇಟ್ಟ.
ನಾನು ಅಂದೆ ಉಣ್ರಿ ಅಂತೇಳಿ, ಅವರು ಊಟ ಮಾಡಿ ಬಂದಿದ್ದೀವಿ ಅಂದರು.
ಏನು ಬೇಡ, ನಾ ಫೋನ್ ಹಚ್ಚಿದ್ರೆ ಏನು ಬೇಡ.
ನಾನು ಇವ್ರೊಬ್ರ ಬರಾಕುಂತಿದ್ರಲ್ಲ, ಹಂಗ ಬಂದ್ ಹೋದ್ರ ತಂದು ಹಂಗ ಬಂದ್ವಿ.
ಹ್ಮ್.
ಊಟ ಆಯಿತು. ಊಟ ಆಗಿ ಈಗ ವಿಹಾನಿಗೆ ಸ್ನಾನ ಮಾಡ್ಸೋಕೆ ಬಿಸಿನೀರು ಬಿಟ್ಟಿದ್ದೀನಿ. ನಾ ಹೇಳಿದ್ನಲ್ಲ ಕೆನೆ ತೆಗ್ದಿಟ್ಟಿದ್ದೆ ಅಂತೇಳಿ, ಅದೀಗ ಬೆಣ್ಣೆನ ತೆಗಿಯೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಕೋಲ್ಡ್ ವಾಟ್ರು, ಬೆಳಗ್ಗೆ ಫ್ರಿಜ್ಜಲ್ಲಿ ತೆಗ್ದಿಟ್ಟಿದ್ದೆ. ಸೊ ಈಗ ಇದಿಷ್ಟು ಕೆನೆನ ಮಿಕ್ಸಿಗೆ ಹಾಕಿ ಬೆಣ್ಣೆ ಹೇಗೆ ತೆಗೆಯೋದು ಅಂಥೇಳಿ ತೋರಿಸ್ತೀನಿ. ಬೆಣ್ಣೆ ತೆಗೆದ್ಬಿಟ್ಟು ಹಂಗೆ ತುಪ್ಪನೂ ತೆಗಿತೀನಿ. ಸೊ ಇದನ್ನೊಂದು ನಾಲ್ಕೈದು ಸರಿ ಮಿಕ್ಸಿಗೆ ಹಾಕಬೇಕಾಗತ್ತೆ. ನಾ ಹೇಳಿದ್ನಲ್ಲ ಸ್ವಲ್ಪ ಹುಳಿ ಸ್ಮೆಲ್ ಬರ್ತಾಯಿದೆ. ಕೆನೆ ಎಲ್ಲ ಕರ್ಗದ ಮೇಲೆ ಮೊಸರು ಹಾಕಿ ಇಟ್ಟಿದ್ದೆ. ಒಂದೆರಡು ಸೌಟಷ್ಟು ತೊಗೋತೀನಿ ಮಿಕ್ಸರ್ಗೆ.
ನೋಡಿರಿ, ಇಷ್ಟು ತೊಗೊಂಡೆ, ಒಂದು ಮೂರು ಸೌಟಷ್ಟು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಮತ್ತು ಕೋಲ್ಡ್ ನೀರು ಹಾಕಿ ಮಿಕ್ಸ್ ಮಾಡ್ತೀನಿ.
रखी है।
ಬೆಣ್ಣೆ ಕಡಿಯಕ್ಕೆ ನೋಡ್ರಿ, ನಮ್ಮ ಫ್ರೆಂಡ್ ಮನೆಗೆ ಬಂದು ಮಜ್ಜಿಗೆ ಕಡಿಯೋದು ತೊಗೊಂಡು ಹೋಗ್ತಾ ಇದ್ದೀನಿ.
अम्मी अम्मी मुझे भी ऐसे को बना दिया, अन्नू दीदी को ना कितना है देखो।
ಅವೆಲ್ಲ ನನಗೆ ಗೊತ್ತಿಲ್ಲ.
दे तू सबर कर, नाले तुम्हें नाले तुम्हें।
ನೀನು ಮಾತ್ರ ಸ್ನಾನ ಮಾಡಿದ್ರೆ ಅವ್ರು ಸ್ನಾನ ಮಾಡೋದು ಬೇಡ, ಇನ್ನೂ ವೀಡಿಯೋ ಬೇರೆ ಮಾಡ್ಬೇಕಂತೆ.
अम्मी ये क्लियर एकदम नाना करूँ
ಏನೋ ಗೊತ್ತಿಲ್ಲ. ನಾನು ಒಂದು ಸ್ವಲ್ಪ
आटा से बनाते वाले बोल माता एवढे मैं बोलेंगे फर्स्ट एक ग्लास।
ಬೆಣ್ಣೆ ಕಡಿದ್ಬಿಟ್ಟು ತುಪ್ಪ ಮಾಡಿ ಬರ್ತೀನಿ, ಬರೋಳಂತವಳಾಗುತ್ತೀನಿ. ಬೆಣ್ಣೆ ಕಡಿದ್ರೆ ಇಷ್ಟೊಂದು ಬೆಣ್ಣೆ ಬಂತು ನೋಡಿ, ಮಜ್ಜಿಗೆ ಕಡ್ದಿದ್ದಕ್ಕೆ. ತುಂಬ ಸ್ಮೂತಾಗಿದೆ ಬೆಣ್ಣೆ. ಸೊ ಇದ್ರದ್ದು ನೀರೆಲ್ಲ ಹೋಗಬೇಕು ಕ್ಲೀನಾಗಿ. ನೀರೆಲ್ಲ ಹೋದ್ಮೇಲೆ ಇದು ಚೆನ್ನಾಗಿ ಕಾಯಿಸಿದ್ರೆ ಕ್ಲೀನಾಗಿ ತುಪ್ಪ ಆಗುತ್ತೆ. ಎಷ್ಟೊಂದು ಬೆಣ್ಣೆ ಬಂದಿದೆ ನೋಡಿ. ಇಷ್ಟು ಬೆಣ್ಣೆ ಸಿಕ್ತು ನೋಡ್ರಿ, ಅದನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ. ಕಾಯಿಸಿ ಎಷ್ಟು ತುಪ್ಪ ಆಗುತ್ತೆ ನೋಡೋಣ. ಹತ್ತು ದಿನದ್ದು ಕೆನೆ ತೆಗೆದಿಟ್ಟು ಇಷ್ಟು ಬೆಣ್ಣೆ ಮಾಡಿದ್ದೀನಿ. ತುಪ್ಪ ಎಷ್ಟಾಗುತ್ತೆ ಅಂತೇಳಿ ತೆಗ್ದು ಕಾಯಿಸಿ ತೆಗೆದಿಟ್ಟ ಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ಕಾಯಿಸಿದೆ, ಇಷ್ಟಾಯಿತು ನೋಡಿ ಹತ್ತು ದಿನದ್ದು ತುಪ್ಪ. ಸೊ ಇದನ್ನು ಸೋಸಿ ಗಾಜಿನ ಬಾಟ್ಲಿಯಲ್ಲಿ ತೆಗ್ದು ಎಷ್ಟಾಗಿದೆ ಅಂತ ಕರೆಕ್ಟ್ ಮೆಷರ್ಮೆಂಟ್ ಸಿಗುತ್ತೆ. ಈ ಕಡೆ ಸಾರು ಕುದ್ಸೋಕ್ಕಿಟ್ಟಿದ್ದೀನಿ. ಈವ್ನಿಂಗ್ ಮಧ್ಯಾಹ್ನ ಗಿಜಾರ್ಡಿಂದು ಫ್ರೈ ಮಾಡಿದ್ನಾ, ಸೊ ಅದು ಬೇಯಿಸಿದ್ದು ನೀರಿತ್ತು. ಸೊ ಹಾಗಾಗಿ ಅದರದ್ದು ಮಸಾಲೆ ಎಲ್ಲ ರುಬ್ಬಾಕಿ ಸಾರು ಮಾಡಿದೆ. ಈಗ ಅರ್ಜೆಂಟಿಗೆ ಮತ್ತೆ ಬೇರೆ ಸಾರು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸೊ ಗಿಜಾರ್ಡ್ ಸಾರು, ಗಿಜಾರ್ಡ್ ಪಲ್ಯ ಆ್ಯಂಡ್ ರೈಸ್ ಇದೆ. ರೊಟ್ಟಿ, ಬಿಸಿ ರೊಟ್ಟಿ ಒಂದು ಮಾಡಬೇಕು, ರೊಟ್ಟಿ ಇಲ್ಲ. ಸೊ ಊದಿನ ಕಡ್ಡಿ ಹಚ್ಚಿ ಕೈಕಾಲು ಮುಖ ತೊಳ್ಕೊಂಡು ವಿಹಾನಿಗೆ ಹೋಮ್ವರ್ಕ್ ಬರೆಯೋಕ್ಕೆ ಕೂರಿಸಿ ನಾನು ಪಾತ್ರೆ ತೊಳೆಯೋಕ್ಕೆ ಹೋಗಿ ರೊಟ್ಟಿ ಮಾಡ್ತೀನಿ. ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೆಲಸ ಮುಗಿಸ್ಕೋಬೇಕು. ಸಂಜೆ ಆಗಿದೆ, ಟೈಮ್ ಬಂದ್ಬಿಟ್ಟು ಆರು ಗಂಟೆ. ಸೊ ಊದಿನ ಕಡ್ಡಿ ಹಚ್ಚಿ ವಿಹಾನಿಗೆ ಹೋಮ್ವರ್ಕ್ ಬರೆಯೋಕ್ಕೆ ಕೂರಿಸ್ಬೇಕು. ಅವ್ರ ಪಪ್ಪ ಅವ್ರ ಫ್ರೆಂಡ್ ಹತ್ರ ಹೋಗಿದ್ದಾರೆ, ಮಾತಾಡ್ಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ ಈವ್ನಿಂಗ್ ಆಗಿದೆ, ಅಲ್ಲೇ ಕತ್ಲಾಯಿತು. ಸೊ ಇಷ್ಟು ಸಿಕ್ಕಿದೆ ನೋಡ್ರಿ ತುಪ್ಪ, ಹತ್ತು ದಿನದ್ದು ಇದು.
Madam, good evening madam. Madam, ಈಗ ಒಂದು ಅದು ಕಳಿಸಿದ ನನಗೆ ಆಮೇಲೆ ನಾನು ಮೈ ಕ್ಯೂ ಕ್ಯೂ ಲಿಖ್ ಲಿಖ್ಲೆಕ್ ಜಾ ರೇ ರೇ.
ಇಷ್ಟು ತುಪ್ಪ ಸಿಕ್ಕಿದೆ ನೋಡ್ರಿ.
ನೀವು ಮಾತಾಡಿಗೆ ಅಂತ ನಿಂತ್ಕೊಂಡ್ಬಿಡ್ತಾವ, ಹಂಗ ಪೆನ್ ಚುಂಚು ಬಿಡ್ತಾವ ಅವ್ನ ಕಣ್ಣಿಗೆ.
ಹತ್ತು ದಿವಸ ರಜಾ ಹಾಕಂದು ಇವಾಗ ನೋಟ್ಸ್ ಕಂಪ್ಲೀಟ್ ಮಾಡ್ದ ಅದನ್ನ ನೋಡ್ರಿ ಅವನು ಮಹಾರಾಜ. ಎಲ್ಲಿ ಮುಖ ತೋರ್ಸ್ನಿಂದ ಹೆಂಗೈತೆ?
ಇನ್ನೂ ಒಂದು ವಾರ ಬಿಟ್ಟು ಬರ್ತೀನಿ ಅಂತ ಕೂತಿದ್ದ.
ಶಿವಮೊಗ್ಗಕ್ಕೆ ಹೋಗಿ
ಹ್ಞೂ
ಹಿಂದಿ ಬರೀತಾ ಇದ್ದಾನೆ, ಗುಂಡಾದ ಅಕ್ಷರ. ಅವ್ರ ಪಪ್ಪ ನೋಟ್ಸಲ್ಲಿ ಬರ್ಕೊಡ್ತಾ ಇದ್ದಾರೆ, ಅದನ್ನು ನೋಡಿ ಬರೋದು.
ನಾವು ಓದಿರೋದೇ ಏಳು ಹನ್ನೊಂದು, ಅದ್ರಾಗ ಇವ್ರದ್ದು ಓದ್ ಬರೀಬೇಕಂದ್ರೆ ನಮ್ಗೆ ಪಿತ್ತನ ಎತ್ತಿಗೆ ಇರ್ತೈತಿ.
ಸ್ಕೂಲ್ ಟೈಮಲ್ಲಿ ಯಾರು ಕರೆಕ್ಟಾಗಿ ಓದಿರ ಓದಿರಲ್ಲಲ್ಲ
ಏ ಕುತ್ಕ,
ಅವಾಗ ಹಿಂಗೆ ಓದ್ತಾರೆ
ಸ್ಕೂಲ್ ಟೈಮ್ ಕರೆಕ್ಟಾಗಿ ಓದಿಲ್ಲ, ಈಗ ಯಾಕೆ ನಾ ಬರೀತಿದ್ದೆ ಇವನ್ನೆಲ್ಲ?
ಅಲ್ಲ? ಟಾಪರ್ ಅಲ್ಲೇನ್ರಿ ನೀವು ಸ್ಕೂಲ್ ಟೈಮ್ನಾಗೆ?
ಟಾಪರು ಲಾಸ್ಟ್ ಬೆಂಚು ಅನ್ನ ಹಾಕಕತ್ತೀನಿ ಇಲ್ಲಿ ನಿನಗೆ ಮದ್ನೆ.
ಬೆಂಕಿ ಅಪ್ಪ ಇದು ಡೈಲಾಗು.
ಹೌದಿಲ್ಲಪ್ಪ, ಅದು ಮುಖ್ಯ.
ಓದಿದಿನೋ ಬಿಟ್ಟಿದ್ದೀನೋ ಅವೆಲ್ಲ ಇಲ್ಲ, ಅನ್ನ ಹಾಕಕತ್ತೀನ, ಜೀವನ ಮಾಡಾಕತ್ತೀನ, ಭಾರಿ ಡೈಲಾಗ್ ಬಿಡಪ್ಪ.
ಅನ್ನ ಹಾಕಕತ್ತೀನಿ ನೀನು. ಹ್ಞೂ ಕತ್ ಪಡ್
ನಿಂದೇನಪ್ಪ ಡೈಲಾಗ್? ನನ್ನ ಮುಗೀತು,
ಅನ್ನ ತಿನ್ಬೇಕು, ಮೊಸರು ತಿನ್ಬಾರ್ದು,
ನಂದು ಕೆಲಸ ಮುಗೀತು. ನಾನು ಕೆಲಸ ಮುಗಿಸಿ
ಊಟ ತಿನ್ಬೇಕು.
ರೊಟ್ಟಿ ಮಾಡ್ಬೇಕಪ್ಪ ಪುಣ್ಯಾತ್ಮ. ಸಾರೈತೆ, ಅನ್ನ ಐತೆ, ರೊಟ್ಟಿ ಒಂದು ಮಾಡಿ ನೀನು ಹೋಮ್ವರ್ಕ್ ಮುಗಿಯೋಷ್ಟೊತ್ತಿಗೆ ನಂದು ಕೆಲಸ ಆಗತ್ತಿ.
ಐದನೇ ಪೇಜ್ ಇದು.
ಇದು ಬೇಡ.
ಒಂದು ಒಂದು ಮಾರ್ಕ್ಸ್ ಕಮ್ಮಿ ತೆಗಿ ನೀನು ಎಕ್ಸಾಮ್ನಾಗ, ಅದು ಇಂಪಾರ್ಟೆಂಟ್ ಅಲ್ಲ.
ಒಂದು ಮಾರ್ಕ್ಸ್ ಕಮ್ಮಿ ಬರಲಿ
ಹ್ಯಾಂಡ್ ರೈಟಿಂಗ್ ಮುತ್ತು ಮುತ್ತಿದ್ದಂಗೆ ಇರ್ಬೇಕು.
ನೋಡಲ್ಲ, ನಿಮ್ಮ ಅಪ್ಪನ ಹ್ಯಾಂಡ್ ರೈಟಿಂಗ್ ನೋಡಲ್ಲ.
ಆದ್ರೆ ನಿಮ್ಮ ಹ್ಯಾಂಡ್ ರೈಟಿಂಗ್ ಹೇಗೆ?
ಇವನ್ ಯಾವಾಗ ಬಿಟ್ವೋ ಯಾವಾಗ ಆಡೇನೆ ಅಲ್ಲಿ.
ಹಾಂ, ಮೂರು ದಿವಸದಿಂದ ಓದ್ಲಾ ಹೊಡ್ದು.
ಮೂರ್ ನಾಲ್ಕು ಮೂರು ದಿವಸ ಅಲ್ಲ, ಏ ನೀ ಬರೀ ನೀನು ಹದಿನೈದು ದಿವ್ಸ ಹೋತ್ಲ ಹೊಡೆದು ಬಂದನ, ಈಗ ಬರೆಯಕ್ ಬೇಕಲ್ಲ.
ನಾಳೆ ನಾಳೆ ಸ್ಕೂಲಲ್ಲಿ ಐತೆ.
ಹೋದ್ಲ ಅಂದ್ರೆ ಅಮ್ಮಿ
ಇಲ್ಲ ಇಲ್ಲ ಇಲ್ಲ, ಗುಡ್ ಬಾಯ್. ಎರಡು ನಿಮಿಷದಲ್ಲಿ ಬರ್ದ್ಬಿಡ್ತಾನೆ. ಈಗ ನೋಡ್ರಿ ಟೈಮ್ ತೋರಿಸ್ತೀನಿ ನಿಮ್ಗೆ. ಏಳು ಗಂಟೆ ಆಗಿತ್ತಲ್ಲ ಕರೆಕ್ಟ್, ಎಂಟು ಗಂಟೆ ಒಳಗೆ ಮೂರು ಸಬ್ಜೆಕ್ಟ್ ಮುಗೀತು.
ಏನು ಸ್ಟ್ರೇಟ್ ಲೈ ನೈ ರೇ ಓ ಹಿಂಗ್ ಕೈ ಕರ್ತಾ, ಹಿಂಗ್ ಹಿಂಗ್ ಕೈ ಕರ್ತಾ.
ಅನ್ನು ಆಲಿಯಾ ಅವರಮ್ಮ ತೆಂಗಿನಕಾಯಿ ಸುಲಿಯೋಕ್ಕೆ ಸುಲಿಸ್ಕೊಂಡು ಹೋಗೋಣ ಅಂತ ಬಂದಾರ ನೋಡ್ರಿ ಇಲ್ಲಿ. ಎರಡೇ ನಿಮಿಷದಾಗ ಸುಲ್ ಕೊಟ್ರಿ ಇವರು. ಮೂರು ತೆಂಗಿನಕಾಯಿ ಸುಲ್ ಕೊಟ್ಟಾರ.
ಹಾ ನಿನ್ ತೆಗಿತೆ.
ಒಂದು ಎರಡು ನಿಮಿಷ ಮುಂಚೆ ವಿಡಿಯೋ ಮಾಡಿದ್ದಿದ್ರೆ ಸುಲಿಯೋದು ತೋರಿಸ್ತಿದ್ದೆ, ಆದರೆ ಏನು ಮಾಡೋದು, ಅವಾಗ ಅವಾಗ ಮರ್ತೋಗತ್ತೆ ನನಗೆ ವಿಡಿಯೋ ಮಾಡೋಕ್ಕೆ. ನೋಡ್ರಿ ಎಷ್ಟು ಚಂದ ಸುಲ್ದಾರ, ಎರಡೇ ನಿಮಿಷದಾಗ ಸುಲ್ದಾರ.
ಒಳ್ಳೆ ತಮಾಷೆ ವಿಡಿಯೋ ಬಿಡವ ನಿಮ್ಮ.
ಮೂರು ತೆಂಗಿನಕಾಯಿ ರೇಷು ಇಡೀ
ए जामा मंगले कितने थैली में डाल जा।
ಪಾಡಲ್ಲ ಆರಾಮ್ ಎರಡು ನಿಮಿಷದಾಗ.
अंकल को थैली दे, भरते हूँ ना। तू करने
थैली ये चिट्टे भर
डालना वो
भरना करते।
ಒಲೆ ಊರಿಗೆ ಪಾಡಕ್ಕೆ ಹೋಗ್ತಾಗ ನೀರು ಕಾಸ್ಕೊಳಕದ. ರೊಟ್ಟಿ ಏನು ಮಾಡಲ್ಲ ಒಲೆಗೆ ನೀನು. ಮೂರು ತೆಂಗಿನಕಾಯಿಗಳು, ಮೂರು ದಿವಸ ಆರಾಮ, ಚಿಂತಿಲ್ಲ. ಮೂರು ನಾಲ್ಕು ದಿವಸ ಅದಿಲ್ಲ.
ಹ್ಮ್
ಇರ್ಲಿ ತಗ, ನೀನೇನು ಬರಲ್ಲ, ನೀನು ಬರಲ್ಲ ನಾನು ಬರಲ್ಲ, ತಲೆ ಕೆಡಿಸ್ಕೊಬೇಡ. ಓ
ಹತ್ತು
आंटी देखो ये काम
ಒಣಗಿದಾವ ಅವು.
ಹ್ಮ್
ರಂದೆ ಅಲ್ಲೇ ಅಜ್ಜ.
लेके जाओ.
हम्म लेके थैली लेके आना।
ಏನೋ ಬರೆಯಕತ್ತವಳ.
लेके मैं।
अभी कब्बू नहीं ये करना की बात।
हम्म हम्म
ತೆಂಗಿನಕಾಯಿ ಸುಲಿಯೋದ ನಾನು ಇನ್ನೂ ಒಂದು ವಾರಕ್ಕಾಗತ್ತೆ ತೆಂಗಿನಕಾಯಿ ಸುಲಿಯೋದು.
मारा काय होने बरोबर.
ಹ್ಞೂ
मारा तो ये झाड़ू लेके मारियो. मन पढ़ने से इंटरेस्ट नहीं उसे. पंद्रह दिन खाली हुई है करने का.
ಎಷ್ಟು ಜಲ್ದಿ ಅಳು ನಿಲ್ತು ಗೊತ್ತಾ ಈಗ ಇವ್ರು ನೋಡ್ದಟ್ಟಿಗೆ.
अನ್ನು
ನಾನು ಮಾಡಿ ಮತ್ತೆ
हम्म बात नहीं तो करना।
ये हुआ, ये लिखी थी ये।
बंद करो।
ರೊಟ್ಟಿ ಉದ್ದಾಯಿತು, ಈಗ ರೊಟ್ಟಿ ಸುಡ್ಬೇಕು. ಅಡುಗೆ ಎಲ್ಲ ಆಯಿತು. ಸೊ ರೊಟ್ಟಿ ಸುಟ್ಟಿ ಊಟ ಮಾಡಬೇಕು. ವಿಹಾನಿಂದ ಹೋಮ್ವರ್ಕೂ ಆಯಿತು.
हाँ डाल नीचे डाल, छोड़ कर होता वो देख लेना क्या वो यहाँ कर वहाँ कहीं जा रहा अभी.
ಹಿಂದಿ ಮುಗಿದು ಈಗ ಮ್ಯಾಥ್ಸ್ ಮಾಡ್ತಾ ಇದ್ದಾನೆ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೆ, ಬೆಳಗ್ಗೆ ಒಗೆಯೋಕ್ಕಾಗಲಿಲ್ಲ.
यहाँ हाँ तीन कर,
ಸೊ ಇವಾಗ ಒಗಿತೈತಿ.
ये थोड़ा ऊपर कर, एक नीचे कर. यहाँ स्ट्रेट करेगी नहीं उन्होंने? हाँ.